ನಿಯರ್ ಉಡುಪಿ, ಪಡುಬಿದ್ರಿ, ಕಾಪು ಆ ಕಡೆ ಬರೋರು ನಮ್ಮ ತಂದೆ. ತಾಯಿ ಬ್ರಹ್ಮಾವರ. ಹಾಗೆ ಇನ್ನೊಬ್ಳು ಅಕ್ಕ ಡಾಕ್ಟರ್ ವಾಣಿಶ್ರೀ ಅಂತ, ವಾಣಿಶ್ರೀ ಅಶೋಕ್, ಈಗ ಮಂಗಳೂರಲ್ಲಿದ್ದಾಳೆ ಅವಳು ಪೆಥಾಲಜಿ.
ಸೃಜನ್ ಅಂತ ಒಬ್ರು ಕಾರ್ಟೂನಿಸ್ಟ್ ಇದ್ರ ಇಲ್ಲಿ?
ಅದೇ ಅದೇ.
ನಮಸ್ಕಾರ ವಿಶ್ವೇಶ್ ಭಟ್ ಅವರಿಗೆ.
ನಮಸ್ಕಾರ.
ಈಗ ನಿಮ್ಮ ಬಗ್ಗೆ, ನಿಮ್ಮ ಕುಟುಂಬದ ಹಿನ್ನೆಲೆ ಬಗ್ಗೆ ನೀವೇ ಒಂದು ನಾಲ್ಕು ಮಾತು ಹೇಳಿ ಅಂತ.
ನನ್ನ ತಂದೆ ತಾಯಿ ಎಲ್ಲ ಇದ್ದಿದ್ದು, ನಾವೆಲ್ಲ ಇದ್ದಿದ್ದು ಒಂದು ಸಣ್ಣ ಮಕ್ಕಳ ಸ್ಟೇಜ್ ಇಂದ ಬಂದಿದ್ದೆಲ್ಲ ಬಳ್ಳಾರಿಲಿ. ಹುಟ್ಟಿ ಬೆಳೆದಿದ್ದೆಲ್ಲ ಬಳ್ಳಾರಿನೇ. ನಮ್ಮ ತಂದೆ ಮೂಲತಃ ಎಲ್ಲೂರು, ನಿಯರ್ ಉಡುಪಿ, ಪಡುಬಿದ್ರಿ, ಕಾಪು ಆ ಕಡೆ ಬರೋರು ನಮ್ಮ ತಂದೆ. ತಾಯಿ ಬ್ರಹ್ಮಾವರ. ಹೀಗೆ ಮೂಲತಃ ದಕ್ಷಿಣ ಕನ್ನಡ ಅಂತಾನೆ ಹೇಳ್ಬೋದು. ಹಾಗೆ ಎಷ್ಟೋ ಜನ ಎಸ್ಪೆಷಲಿ ದಕ್ಷಿಣ ಕನ್ನಡದವರು ಈಗ ಹೋಟೆಲ್ ಉದ್ಯಮಕ್ಕೋಸ್ಕರ ಬೇರೆ ಬೇರೆ ಊರಿಗೆಲ್ಲ ಹೋಗಿ ಹೇಗೆ ಹೋಗ್ತಾರೋ ಹಾಗೇನೆ ನಮ್ಮ ತಂದೆ ಅವರು ಸಣ್ಣವರಿದ್ದಾಗಲೇ ಅವರ ತಂದೆಯನ್ನ ಕಳ್ಕೊಂಡ್ರು. ಅಷ್ಟೇ ಒಂದ್ ಸ್ವಲ್ಪ ವರ್ಷ ತಂದೆಯ ತಾಯಿ ಕಳ್ಕೊಂಡ್ರು. ಹೀಗಾಗಿ ಅವರು ಬಹುಶಃ 15-16 ವರ್ಷಕ್ಕೆ ಅವರು ಉಡುಪಿ ಬಿಟ್ಟು ಬೇರೆ ಕಡೆ ಎಲ್ಲಿ ಹೋಗಬಹುದು ಅನ್ನುವಂಥದ್ದಕ್ಕೋಸ್ಕರ ಅವರ ಅಣ್ಣ ಇದ್ರು, ಅವ್ರು ಅಲ್ಲೇ ಉಳ್ಕೊಂಡ್ರು. ಹೀಗೆ ಒಂದು ಕೆಲಸದಕ್ಕೋಸ್ಕರ ಅಲೆದಾಡ್ಕೊಂಡು ಬಳ್ಳಾರಿಲಿ ಸೆಟ್ಲ್ ಆದ್ರು. ಮೇ ಬಿ ಅರ್ಲಿ 60s ಇಂದ ಅಲ್ಲೇ ಇದ್ದಿರ್ಬೋದು. ಯಾವುದೇ ಹಾಗಂತ very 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 humble background family. ಇದರಲ್ಲಿ ಯಾರೂನು ಕಲ್ಚರಲ್ಲಿನೂ ಆಕ್ಟಿವ್ ಆಗಿರ್ಲಿಲ್ಲ ಅಥವಾ ಎಜುಕೇಶನ್ ನಲ್ಲೂ ಅಂತ ಇದೇನಿರ್ಲಿಲ್ಲ. ಇಮ್ಯಾಜಿನ್ ಮಾಡ್ಬೋದು ನೀವು, ಅಂದ್ರೆ ಆ ಟೈಮಲ್ಲಿ ಇಂತಹ ಬ್ಯಾಕ್ ಗ್ರೌಂಡ್ ಅಲ್ಲಿ ಹೇಗ್ ಬಂದಿದ್ದಾರೆ ಅಂತ. ಆ ಒಂದು very very modest and mild humble background ಅಲ್ಲಿ ಅವ್ರು ಬಂದವರು.
ಆಮೇಲೆ ಇಬ್ರು ಅಕ್ಕಂದ್ರು, ಒಬ್ಳು ಭಾಗ್ಯಶ್ರೀ ಅಂತ, ಭಾಗ್ಯಶ್ರೀ ಶರತ್, ಸಾಹಿತಿ, ಕೆಲವೆಲ್ಲ ಕಥೆಗಳೆಲ್ಲ ಬರಿತಾ ಇದ್ಲು, ಈಗೆಲ್ಲ ನಿಲ್ಸಿದಾಳೆ. ಹಾಗೆ ಇನ್ನೊಬ್ಳು ಅಕ್ಕ ಡಾಕ್ಟರ್ ವಾಣಿಶ್ರೀ ಅಂತ, ವಾಣಿಶ್ರೀ ಅಶೋಕ್, ಈಗ ಮಂಗಳೂರಲ್ಲಿದ್ದಾಳೆ, ಅವಳು ಪೆಥಾಲಜಿಸ್ಟ್. ನಮ್ಮ ಅರ್ಲಿ ಲೈಫ್, ಅರ್ಲಿ ಎಜುಕೇಶನ್ ಎಲ್ಲದೂ ಬಳ್ಳಾರಿಯಲ್ಲೇ ಆಗಿದ್ದು. ಹೀಗೆ.
ಮತ್ತೆ ನಿಮ್ಮ ತಂದೆಯ ಅಣ್ಣ ದೊಡ್ಡಪ್ಪ YR Ramachandra Bhat ಅವ್ರು ಏನಾಗಿದ್ರು ಅವರು?
ರಾಮಚಂದ್ರ ಭಟ್ರು ನಮ್ ದೊಡ್ಡಪ್ಪ. ಅಲ್ಲಿ ಅವರು ಅಂದ್ರೆ ನಮ್ ತಂದೆಗಿಂತ ಒಂದು 4-5 ವರ್ಷ ದೊಡ್ಡವರು. ಅವ್ರಿಗೆ ಆಲ್ರೆಡಿ ಒಂದ್ ಸ್ವಲ್ಪ ಪ್ರಾಪರ್ ಸಂಸ್ಕೃತ ಬ್ಯಾಕ್ ಗ್ರೌಂಡ್ ಎಜುಕೇಶನ್, ಆಮೇಲೆ ಕೃಷ್ಣ ಮಠದಲ್ಲೆಲ್ಲ ಇದ್ದು ಅವರು ಅದಮಾರ್ ಎನ್ನುವಂತಹ ಒಂದು ಊರಲ್ಲಿ ಒಂದು ಶಾಲೆಯಲ್ಲಿ ಟೀಚರ್ ಹಾಕೊಂಡು ಕಂಟಿನ್ಯೂ ಮಾಡ್ಕೊಂಡು ಬಂದ್ರು.
ಅವರು ಎಲ್ಲ ಇದ್ದಾರೆ. ಈಗ ನಿಮ್ಮ ತಂದೆಯ ತಂದೆಯವರು ಏನಾಗಿದ್ರು?
ತಂದೆಯವರು ಬಹುಶಃ ನಮ್ಮ ತಂದೆಯವ್ರಿಗೂ ಗೊತ್ತಿರ್ಲಿಕ್ಕಿಲ್ವಾ ಅಂತ ಅವ್ರು ಏನಾಗಿದ್ರು ಅಂತ. ಆನ್ ಲೈಟರ್ ಸೈಡ್ ಇದು ಹೇಳಿದ್ದು. ಶ್ರೀನಿವಾಸ್ ಭಟ್ರು ಅಂತ ಅವರು ನಮ್ಮ ತಂದೆ 4 ವರ್ಷ ಇದ್ದಾಗಲೇ ಅವರು ನಮ್ಮನ್ನೆಲ್ಲ, I mean ನಮ್ಮ ತಂದೆಯನ್ನ ಅಗಲಿದ್ರು. ನನಗೂ ಹೆಚ್ಚು ಅದು ಫೋಟೋನು ಯಾವುದೋ ಒಂದು ಸಣ್ಣ ಯಾವುದೋ ಒಂದು ಗ್ರೂಪ್ ಇದರಲ್ಲಿ ಯಾವುದೋ ಒಂದು ಫಂಡ್ ಒಂದು ಸಣ್ಣ ಫೋಟೋನ ಎನ್ಲಾರ್ಜ್ ಮಾಡಿ ಬ್ಲಾಕ್ ಅಂಡ್ ವೈಟ್ ಅದರಲ್ಲಿ ಹೌದೋ ಇಲ್ಲೋ ಅನ್ನುವಂಥದ್ದು ಒಂದು ಫೋಟೋ ಇದೆ, ಬಟ್ ಬೇರೆ ಎಂಥದ್ದು ಇಲ್ಲ.
ಮತ್ತೆ ನಿಮ್ಮ ತಾಯಿಯವರು ಈಗಿದ್ದಾರೆ, ಅವರು ಕುಮಿದಿನಿಯವರು.
ಕುಮುದಿನಿ.
ಅವರು ಏನು ಯಾವ ಊರಿನವರು ಅವರು?
ಕುಮುದಿನಿ ನಮ್ಮ ತಾಯಿ ಬ್ರಹ್ಮಾವರ.
ಬ್ರಹ್ಮ.
ಉಡುಪಿನಲ್ಲಿ ಒಂದು ಟುವರ್ಡ್ಸ್ ಮಂಗಳೂರೆಲ್ಲ ಈಗ ತುಳು ಸೈಡ್ ಆಯ್ತಾ. ಈ ಕಡೆ from Udupi to Kundapura, north Canara ಕಡೆ ಹೋಗುವಂತದ್ದು ಆ ಒಂದು ಬೆಲ್ಟ್ ಅಲ್ಲೆಲ್ಲ ತುಳು ಇಲ್ಲ, ಕನ್ನಡ ಕೊಯ್ಕು ಬರ್ಕು ನೀವೆಲ್ಲ ನೋಡಿರ್ತೀರಲ್ವ.
ಹೌದಾ.
ಸೊ ಹಾಗೆ ಇದರಲ್ಲಿ ಬ್ರಹ್ಮಾವರದಲ್ಲಿ ಒಂದು ಹಂದಾಡಿ ಅಂತ ಒಂದು ಸಣ್ಣ ವಿಲೇಜ್, ಎಲ್ಲ ಕೆಲವೊಂದು ಜೋಕ್ಸ್ ಬರ್ತಾ ಇರುತ್ತೆ ಹಂದಾಡಿ ಹಂದಾಡಿ ಅಂತ. ಆ ಹಂದಾಡಿಯಲ್ಲಿ ನಮ್ಮ ತಾಯಿ ಹುಟ್ಟಿ ಬೆಳೆದಿದ್ದೆಲ್ಲ. ಅಂಡ್ ಇನ್ಸಿಡೆಂಟ್ಲಿ ನಾನು ಈಗ ಇದು ಹಂದಾಡಿ ವಿಷಯ ಬಂದಿರೋದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ನನ್ನ ಪತ್ನಿ ಅಶ್ವಿನಿದು ಆ ಹಂದಾಡಿ ಊರೇ.
ಒಂದಾಡಿ.
It was just a coincidence, not that it was anything planned. ಹೀಗೆ.
ಅಲ್ಲ, ಅದು ನಿಮ್ಮ ಮಾವನ ಮಗಳು ಹಾಗೇನಲ್ಲ, ಸಂಬಂಧ ಇಲ್ಲ.
ಎಂತದು ಇಲ್ಲ, ಇಲ್ಲ ಇಲ್ಲ ಇಲ್ಲ. ಅದಕ್ಕೆ ಆಮೇಲೆ ಬರ್ತೇನೆ, ಅದ್ರದ್ದು ಬ್ಯಾಕ್ ಗ್ರೌಂಡ್ ಎಲ್ಲ ಕಡೆ ಹೇಳಿದ್ದೇನೆ, ಬಟ್ ಸ್ಟಿಲ್.
ನೀವು ಊರಿಗೆ ಪ್ರತಿ ವಾರ ಹೋಗ್ತಾ ಇದ್ದೀವಿ, ಮನೆ ಇದೆ ಅಲ್ಲಿ ಎಲ್ಲೂರಲ್ಲಿ ಈಗಲೂ?
ಎಲ್ಲೂರಲ್ಲಿ ಮನೆ ಇದೆ. ನನ್ನ ಕಸಿನ್ ಅಂದ್ರೆ ನನ್ನ ದೊಡ್ಡಪ್ಪನ ಮಗ ಅಲ್ಲಿ ಇಲ್ಲದಿ, ಅವನು ಇರುವುದು ಮಂಗಳೂರಲ್ಲಿ. ಬಟ್ ಆದ್ರೂನು ವಾರಕ್ಕೊಂದ್ಸಲ ಅಲ್ಲಿ ಒಂದು ಭೇಟಿ ಕೊಟ್ಟು, ಯಾಕಂದ್ರೆ ಎಷ್ಟೋ ಟೈಮ್ ನಂತರ ನೀವು ವಿಸಿಟ್ ಮಾಡಿದಾಗ ಅಲ್ಲಿ ಎಂತ ಆಗಿದೆ ಅಂತ ಯಾರಿಗೂ ಗೊತ್ತಿರೋದಿಲ್ಲ. ಸೊ ಈಗ ಈಗಿನ ಪರಿಸ್ಥಿತಿಯಲ್ಲಿ ಸೊ ಈ ರೆಗ್ಯುಲರ್ಲಿ ವಿಸಿಟ್ಸ್ ಅಲ್ಲಿ ಹೋಗಿ ಒಂದು ಮೈಲ್ಡ್ ಒಂದು ಬೇಸಿಕ್ ಮೇಂಟೆನೆನ್ಸ್ ಎಲ್ಲ ಮಾಡ್ಕೊಂಡು ಬರ್ತಾ ಇರ್ತಾನೆ. ನಾವು ಯಾವಾಗಾದ್ರೂ ಊರಿಗೆ ಹೋದಾಗ ಒಂದ್ಸಲ ಹೋಗಿದ್ದೆಲ್ಲ ಉಂಟು ಹಾಗೆ.
ಮತ್ತೆ ನಿಮ್ಮ ತಂದೆಯವರು ಹೋಟೆಲ್ ಕ್ಷೇತ್ರಕ್ಕೆ ಯಾಕೆ ಬಂದ್ರು ಗೊತ್ತಿದೆ?
ಹೋಟೆಲ್, ಅದೇ ಹೋಟೆಲ್ ಕ್ಷೇತ್ರ ಈಗ ಹೇಗೆ ಅಂತಂದ್ರೆ,
ಹೋಟೆಲ್ಗಿಂತ ರೆಸ್ಟೋರೆಂಟ್ ಅಂತ ಹೇಳ್ಬೋದು ಇದು.
ಹಾ, ರೆಸ್ಟೋರೆಂಟ್.
ಹಾ ಹಾ ಹಾ.
ಹಾ, ರೆಸ್ಟೋರೆಂಟ್ ಅಂತ. ಅದು ಮಜಾ ಅಂತ ನೋಡಿ, ಈಗ ಸೇ ಒಂದು 14-15 ವರ್ಷ ಇದ್ನಲ್ಲಿ ಇದ್ದವರು, ತಂದೆ ತಾಯಿ ಇಬ್ರು ಇಲ್ಲ.
ಹ್ಮ್ ಹ್ಮ್
ಓಕೆ, ಆಮೇಲೆ ಒಬ್ರು ಅಣ್ಣ, ಅವರು ಕೃಷ್ಣ ಮಠದಲ್ಲೇ ಕಂಟಿನ್ಯೂ ಎಲ್ಲ ಮಾಡ್ಕೊಂಡು ಹೋದಾಗ, ಈಗ ನೆಕ್ಸ್ಟ್ ಮುಂದಿನ ಜೀವನಕ್ಕೆ ಏನ್ ಮಾಡೋದು ಅಂತ ಆಯ್ತಾ.
ಹ್ಮ್ ಹಾ
ಅದರಲ್ಲಿ ಹೆಚ್ಚಿನವರು ಆ ಬೆಲ್ಟ್ ಅಲ್ಲಿ ಇದ್ದವರು ಒಂದು ಈಗ ಪ್ರೀಸ್ಟ್ ಆಗಿ ಪುರೋಹಿತ ಇದಕ್ಕೆ ಹೋಗೋ ಎಷ್ಟೋ ಜನ ಹೋಗಿರ್ತಾರೆ.
ಹಾ, ಪೌರೋಹಿತ್ಯ. ಹ್ಮ್ ಹ್ಮ್ ಹ್ಮ್
ಮತ್ತೆ ಇನ್ನ ಉಳಿದವರೆಲ್ಲ ಈ ಹೋಟೆಲ್ ಕಡೆ ಹೋದವರು ಜಾಸ್ತಿ. ಅಂದ್ರೆ because without any proper educational background you have to do something ಅಂದಾಗ these are that common.
ಹ್ಮ್ hmm ಹ್ಮ್
ಅದಕ್ಕೆ ನಿಮಗೆಲ್ಲ ಇವತ್ತಿನ ದಿವಸ ಇದೊಂದು 50-60 ವರ್ಷದ ನಂತರ ಸಹ ಈಗಲೂ ಹೋದ್ರೆ ಉಡುಪಿ ಹೋಟ್ಲ್ ಅಂತಾನೆ ಬೋರ್ಡ್ ಇರೋದು ಅದಕ್ಕೋಸ್ಕರ.
ಹ್ಮ್
Because ಅಷ್ಟು ಫೇಮಸ್ ಆಗಿದೆ ಉಡುಪಿ. ಇನ್ಫ್ಯಾಕ್ಟ್ ನಾನು ಈಗ ಬಂದಾಗ ನೆನಪಾಯ್ತು, US ಅಲ್ಲಿ ನನ್ನ ಫ್ರೆಂಡ್ ಒಬ್ಬ ಉಡುಪಿ ಸರ್ನೇಮ್ ಅವನು ಹೋದಾಗ ಅಲ್ಲಿ ಅಮೆರಿಕನ್ ಕೇಳ್ತಾ ಇದ್ದ, "There is one restaurant in your name" ಅಂತ.
hmm ಹಾ ಹಾ
ಹಾಗೆ ಅಷ್ಟು ಪಾಪ್ಯುಲರ್ ಉಡುಪಿ ಅಂತ ಬಂದಿರೋದ್ರಿಂದ, ಸೊ ಅಂಡ್ ಅವರಿಗೆ ಕನೆಕ್ಟ್ಸ್ ಇರೋರು ಅವರು ಎಲ್ಲ ಉಡುಪಿಯವರೇ.
ಹ್ಮ್ ಹ್ಮ್ ಹ್ಮ್
ಸೊ ಇವರು ಒಬ್ರು ಶ್ರೀನಿವಾಸ ಆಚಾರ್ ಅಂತ ಇದಾರಂತೆ, ಅವರು ಅವರ ಒಂದು ಹೋಟೆಲ್ ಅಲ್ಲಿ ಒಂದು ಕೆಲಸಕ್ಕಿದೆಯಂತೆ, ಹೀಗೆ ಹೋಗ್ಕೊಂಡು ಬಂದು ಆರಂಭಿಸಿದ್ದು.
ಹ್ಮ್. ನಿಮ್ಮ ತಂದೆಯವರು ಬಳ್ಳಾರಿಯಲ್ಲೇ ಫಸ್ಟ್ ಹೋಟ್ಲ್ ಮಾಡಿದ್ರೆ, ಬೇರೆ ಕಡೆಯಲ್ಲೆಲ್ಲ ಮಾಡಿದ್ರ?
I think ಚೆನ್ನೈಯಲ್ಲಿ ಒಂದ್ ಸ್ವಲ್ಪ ಟೈಮ್ ಅಥವಾ ಶಿವಕಾಶಿ ನನ್ನ ಅಜ್ಜ, ಚೆನ್ನೈಯಲ್ಲಿ ಒಂದ್ ಸ್ವಲ್ಪ ಎಲ್ಲ, ಅಂದ್ರೆ ಎಲ್ಲಿ ಹೇಗೆ ಪ್ರಾರಂಭಿಸುವುದು ಅಂತ ಒಂದು, ಈಗ ನಾವು ಕೆಲಸ ಎಲ್ಲ ಮುಗ್ದ್ಮೇಲೆ ಯಾವ ಕಂಪ್ನಿಗೆ ಅಪ್ಲೈ ಮಾಡೋದು ಅನ್ನೋ ತರದಕ್ಕೆ ಯಾವ್ಯಾವ ಪ್ಲೇಸ್ಗೆ ಅಂತೆಲ್ಲ ಹೋಗಿ, ಬಟ್ ಬಳ್ಳಾರಿಯಲ್ಲಿ ಅವದೇ ಒಬ್ರು ಕಾಂಟ್ಯಾಕ್ಟ್ಸ್, ಒಬ್ರ ಕನೆಕ್ಟ್ ಮೂಲಕ ಅಲ್ಲಿ ಕೊಟ್ಟು ಕೊನೆಗೆ ಅಲ್ಲಿ ಒಂದು ಸ್ಟಾರ್ಟ್ ಮಾಡಿದ್ರು.
ಹ್ಮ್ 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 ಹ್ಮ್.
ಕೊನೆಗೆ ಅವರು ಮುಗಿಯೋ ತನಕನೂ ಬಳ್ಳಾರಿಯಲ್ಲೇ ಇದ್ರು.
ನೀವು ಹುಟ್ಟಿ ನಿಮ್ಗೆ ನಿಮ್ಮ ಒಂದನೇ ಕ್ಲಾಸ್ ಎಲ್ಲವೂ ಬಳ್ಳಾರಿ ನಡ್ದದ.
ಎಲ್ಲದೂ ಬಳ್ಳಾರಿ.
ನೀವು ಬಳ್ಳಾರಿ.
ನನ್ನ ಬಳ್ಳಾರಿಯ ಕ್ಯಾರೆಕ್ಟರಿಸ್ಟಿಕ್ಸ್ ನಾನು ನೋಡಿದ್ರೆ ನಿಮಗೆ ಸಿಗದೇ ಇರಬಹುದು, ಬಟ್ ಪ್ರಾಪರ್ ಬಳ್ಳಾರಿ ಪ್ರಾಡಕ್ಟ್.
ಆ, ಬಳ್ಳಾರಿಯಲ್ಲಿ ಏನು ಹೋಟ್ಲ್ ಹೆಸರು ನಿಮ್ದು?
ಹಾ, ಮೊದಲು ಸ್ಟಾರ್ಟ್ ಮಾಡಿದಾಗ ಅಂದ್ರೆ ಒಂದ್ ಎರಡ್ ಮೂರು ಚೇಂಜ್ ಮಾಡಿದ್ರು. ಅಂದ್ರೆ ಒಂದಿಟ್ರು, ಇನ್ನೊಂದು ಗೀತಾ ನಿವಾಸ್ ಅಂತ ಒಂದು, ಅದೆಲ್ಲ ನಾನು ಒಂದ್ ಎರಡನೇ ಕ್ಲಾಸ್ ಅಲ್ಲಿ ಇದ್ದಾಗ ಇದ್ದಿರಬಹುದು ಅಥವಾ ಇನ್ನು ಹುಟ್ಟುವ ಮುನ್ನ.
ಹ್ಮ್ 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 ಹ್ಮ್
ಆಮೇಲೆ ಪ್ರಭಾತ್ ಥಿಯೇಟರ್ ಒಂದು ಇತ್ತು, ಅದ್ರ ಪಕ್ಕದಲ್ಲಿ ಒಂದಿತ್ತು.
ಹ್ಮ್
ಹೀಗೆ ಒಂದು ಪಾರ್ಟ್ನರ್ಶಿಪ್ ಅಲ್ಲಿ ಒಂದು ಮಾಡಿದ್ರು.
ಹ್ಮ್
ಹೀಗೆಲ್ಲ ಮಾಡಿ ಕೊನೆಗೆ ಇದೊಂದು ಮಜಾ ಇದೆ, ಒಂದು ಇಂಟ್ರೆಸ್ಟಿಂಗ್ ಸ್ಟೋರಿ.
ಹ್ಮ್
ಅರ್ಲಿ 80s time ಅಲ್ಲಿ ಅವರು ಒಂದ್ಸಲ ಬೆಂಗಳೂರಿಗೆ ಬಂದಾಗ ಇಲ್ಲಿ ಬ್ರಾಹ್ಮನ್ಸ್ ಕೆಫೆದು ಒಂದ್ಸಲ ವಿಸಿಟ್, ಅವರು ನಮ್ಗೆ ಸಂಬಂಧ ಆಗ್ಬೇಕು.
ಹ್ಮ್ ಹ್ಮ್ ಹ್ಮ್.
ಬ್ರಾಹ್ಮನ್ಸ್ ಕೆಫೆಗೆ ಅಲ್ಲಿ ಬಂದಾಗ ಅಡಿಗರದು ಇದು ಅಲ್ಲಿ ಶಂಕರ ಮಠದ ಹತ್ರ ಇದೆಯಲ್ಲ ಅವರು.
ಯಾರು ಅಡಿಗ್ರ ಅಡಿಗ್ರ? ಹಾ ಹಾ ಹಾ. ಹೌದೌದು ಹೌದು.
ಅಲ್ಲಿ ನೋಡಿದಾಗ ಅಂದ್ರೆ ನಮ್ಮ ತಾಯಿ ಕಡೆಯಿಂದ ಅವ್ರ ಸಂಬಂಧ.
ಹ್ಮ್ ಹ್ಮ್
ಅಲ್ಲಿ ನೋಡಿ ಅವರು ಓಕೆ, ಇದನ್ನೇ ಈ ತರದ್ದು ಕಾನ್ಸೆಪ್ಟ್ ಬಳ್ಳಾರಿಯಲ್ಲಿ ಒಂದು ಸ್ಟಾರ್ಟ್ ಮಾಡ್ಬೋದಲ್ಲ ಅಂತ.
ಹ್ಮ್ ಹ್ಮ್ ಹ್ಮ್
ಪ್ರಾಬಬ್ಲಿ ಅಷ್ಟು ಪಾಪ್ಯುಲರ್ ಆಗಿರ್ಲಿಲ್ಲ ಆ ಕಾನ್ಸೆಪ್ಟ್.
ಹ್ಮ್ ಹ್ಮ್
ಆ ಕಾನ್ಸೆಪ್ಟ್ ಅಂದ್ರೆ ಹೋಗಿ ನಾವೇ ಒಂದು ಸೆಲ್ಫ್ ಸರ್ವಿಸ್ ಕೈಂಡ್ ಆಫ್ ಒಂದು ಏನು ಎನ್ವೈರ್ಮೆಂಟ್ ಮೊದಲು ಇರಲಿಲ್ಲ.
ಹ್ಮ್
ಟಿಪಿಕಲ್ ಲಕ್ಷ್ಮೀ ನಿವಾಸ, ಜನತಾ ಹೋಟೆಲ್ ಅಂತೆಲ್ಲ ಇವತ್ತು ಹೋದ್ರು ಅಲ್ಲಿ ಹೋಗಿ ಕೂತ್ಕೊಂಡು ಯಾರಾದ್ರೂ ಬಂದು ಅವರೇ ಸಪ್ಲೈ ಮಾಡಿ ಆ ಥರದ್ದು. ಸೊ ಇದು ಮಾಡಿದಾಗ ಇನಿಷಿಯಲಿ ಒಳ್ಳೆ ಹಿಟ್ ಆಗ್ಬೋದು ಅಂತ ಅನ್ಕೊಂಡಿದ್ದು.
ಹ್ಮ್
ಬಟ್ ಎಷ್ಟೋ ಜನ ಸ್ಟಾರ್ಟ್ ಮಾಡೋ ಟೈಮಲ್ಲಿ ಅದೇನಪ್ಪ ಅದು, ನಾವೇ ಹೋಗ್ಬೇಕಂತೆ, ನಾವೇ ಹೋಗಿ ದುಡ್ಡು ಕೊಟ್ಟು ಟೋಕನ್ ತಗೊಬೇಕಂತೆ, ಅಲ್ಲೋಗಿ ನಾವೇ ಕೊಟ್ಟು ಅವರಿಗೆ ಅದಾದ್ಮೇಲೆ ಅವರು ಇದು ಕೊಡ್ತಾರಂತೆ, ನಾವೇ ಕಲೆಕ್ಟ್ ಮಾಡ್ಕೊಂಡು ಹೋಗಿ ನಿಂತು ತಿನ್ಬೇಕಂತೆ ಅಂತ.
ಹ್ಮ್ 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 ಅವಾಗ
This concept was not there before. But Brahmins Cafe ನೋಡ್ಕೊಂಡು ಅವ್ರು ಇಟ್ರು. ಒಂದು ಬೋಲ್ಡ್ ಡಿಸಿಷನ್ ತಗೊಂಡು ಹೋಟೆಲ್ ಎಲ್ಲ ಮಾಡಿ ಹೊಸದು ಒಂದು close to bus stand Adarsha coffee bar ಅಂತ ಇಟ್ರು.
ಆಗ ನಿಮ್ಗೆ ಎಷ್ಟನೇ ಕ್ಲಾಸಲ್ಲಿ ಇದ್ರಿ ನೀವು?
ನಾನು ಬಹುಶಃ ಸೆಕೆಂಡ್ ಸ್ಟ್ಯಾಂಡರ್ಡ್ ಇದ್ದಿರಬಹುದು.
ಅಷ್ಟು ಸಣ್ಣ ಪ್ರಾಯ.
This was in 81 82 time ಅಲ್ಲಿ.
hmm ಹ್ಮ್
ಸೊ ಅದು ಆಗ initially to begin with only coffee ಮತ್ತೆ ವೆರಿ ಲಿಮಿಟೆಡ್ ಐಟಮ್ಸ್ ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಗ್ರಾಜುವಲಿ ಈಗ ನಮ್ಮ ಇದರಲ್ಲಿ ಒಂದೊಂದೇ ಎಕ್ಸ್ಪ್ಯಾಂಡ್ ಮಾಡ್ತಾ ಹೋಗ್ತೀವಲ್ಲ, ಹಾಗೆ ಒಂದೊಂದೇ ಏನ್ ಮಾಡಿದಾಗ it became super hit.
ಹ್ಮ್ ಹ್ಮ್
ಅದಾದ್ಮೇಲೆ it didn't turn back. Oh okay, ಇದೊಂದು ವರ್ಕೌಟ್ ಆಗ್ತಾ ಇದೆ.
hmm
ಇನಿಷಿಯಲಿ ಜನ ಇದೇನಪ್ಪ ಇದು ಅಂತ ಅನ್ಕೊಂಡ್ರು, but it worked out well.
ಹ್ಮ್ hmm ಹ್ಮ್
ಅದಾದ ನಂತರ ನಾನು ಅಟ್ಲೀಸ್ಟ್ ಒಂದು 6th 7th ನಂತರ ನಾನು ಹೋಗ್ತಾ ಇದ್ದೆ.
ಹೋಟ್ಲಿಗೆ.
ಹೋಗಿ ಇದರಲ್ಲಿ ಆ ಗಲ್ಲಾಪೆಟ್ಟಿಗೆ ಕ್ಯಾಶ್ ಕೌಂಟರ್ ಅಲ್ಲಿ ಕೂತ್ಕೊಂಡು
ಹ್ಮ್ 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 ಅಲ್ಲಿ ಇಲ್ಲಿ ಬ್ರಾಹ್ಮಿನ್ಸ್ ಕೆಫೆಯಲ್ಲಿ 2-3 ಐಟಮ್ ಮಾತ್ರ ಮಾಡೋದು ಅವರು.
ಅದೇ ನೋಡಿ, ವೆರಿ ಲಿಮಿಟೆಡ್.
ಅನ್ನ ಮಾರಾಟ ಮಾಡಬಾರ್ದು ಅಂತ ಅನ್ನ ಅದಕ್ಕೋಸ್ಕರ ಆ ಪ್ರಾಡಕ್ಟ್ ಮಾಡ್ತದಲ್ವ ಅದು.
ಎಸ್ ಎಸ್ ಎಸ್
ಹ್ಮ್ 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 ಅದು ಸಹ ಅನ್ನದ್ದಲ್ಲ, ಅದು ಸಜ್ಜಿಗೆನ.
ಮಾಡ್ಕೊಂಡು ಬರೀ ಅಲ್ಲಿ ನಿಮಗೆ ಸಿಗೋದು ಅಷ್ಟೇ, ಇಡ್ಲಿ, ಉಪ್ಪಿಟ್ಟು, ಕೇಸರಿ ಬಾತು ಎಲ್ಲ ಸಜ್ಜಿಗೆ ಅದು.
ಅಂದ್ರೆ ಅನ್ನವನ್ನು ಮಾರಾಟ ಮಾಡಬಾರ್ದು ಅಂತ ನಿಮ್ಮ ಬ್ರಾಹ್ಮಿನ್ಸ್ ಅಲ್ಲಿ ಕಮ್ಯುನಿಟಿ ಹ್ಮ್ ಹ್ಮ್
ಇದರಲ್ಲಿ ಅವರು ಸ್ಟಾರ್ಟ್ ಮಾಡ್ಕೊಂಡಿದ್ದು. ಬಟ್ ನೋಡಿ, ಇವತ್ತಿಗೂ it is still working out.
ಹ್ಮ್
ಹಾಗೆ ನಮ್ದು ಅದೇ ವೆರಿ ಲಿಮಿಟೆಡ್ ಇದರಲ್ಲಿ ಸ್ಟಾರ್ಟ್ ಮಾಡಿ, ಆಮೇಲೆ ನೆಕ್ಸ್ಟ್ ಲೈಟ್ ಆಗಿ ಇಡ್ಲಿ, ಉಪ್ಪಿಟ್ಟು, ವೆರಿ ಲಿಮಿಟೆಡ್ ಐಟಮ್ಸ್ ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ಬಟ್ ಚೆನ್ನಾಗಿ ಚೆನ್ನಾಗಿ ಆಯ್ತು. ಅಂದ್ರೆ ನಾನು ಹೋಗಿ ಕುತ್ಕೊಳ್ತಾ ಇದ್ದೆ.
ಹ್ಮ್
ಅದ್ರದ್ದು ಕತೆ ನಾನು ನೆಕ್ಸ್ಟ್ ಹೇಳ್ತೇನೆ, ಅದು ಈಗಲೇ ಬೇಕಾದ್ರೆ.
ಹೇಳ್ತೇನೆ ಅಲ್ಲ, ಹೇಳ. ಆಗ ನಿಮ್ಗೆ ಅಲ್ಲಿ ಸೃಜನ್ ಅಂತ ಒಬ್ರು ಕಾರ್ಟೂನಿಸ್ಟ್ ಇದ್ರ ಇಲ್ಲಿ?
ಅದೇ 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 this is where, yes, this is where the connection happened.
hmm ಹ್ಮ್.
ನಾನು ಅದೇ ಕಾರ್ಟೂನ್ ಎಲ್ಲ.